ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಹೊಲಿಯೋದಕ್ಕೆ ಬಾಡಿ ಮೇಲಿಂದ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಾಡಿ ಮೇಲಿಂದ ಮೆಷರ್ಮೆಂಟ್ ತಗೊಂಡು ಬ್ಲೌಸ್ ಹೊಲಿಯೋ ರೀತಿನೇ ಬೇರೆ, ಹಾಗೆ ಬ್ಲೌಸ್ ಮೇಲಿಂದ ಅಂದರೆ ಸ್ಟಿಚ್ ಆಗಿರೋ ಬ್ಲೌಸ್ ಮೇಲಿಂದ ಮೆಷರ್ಮೆಂಟ್ ತಗೊಂಡು ಹೊಲಿಯೋದು ಬೇರೆ ರೀತಿ ಇರುತ್ತೆ. ಫಸ್ಟು ನಾನು ಬಾಡಿ ಮೇಲಿಂದ ಮೆಷರ್ಮೆಂಟ್ ತಗೊಂಡು ಹೇಗೆ ಹೊಲಿಯೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಡಮ್ಮಿ ಮೇಲಿಂದ ನಾನು ಮೆಷರ್ಮೆಂಟ್ ತಗೊಂಡು ತೋರಿಸ್ತಾ ಇದ್ದೀನಿ. ಯಾವುದೇ ಕಸ್ಟಮರ್ಗೆ ಬ್ಲೌಸ್ ಹೊಲಿಬೇಕು ಅಂತಂದರೆ ಅವರ ಅಭಿರುಚಿಗೆ ತಕ್ಕನಾಗೆ ನಾವು ಬ್ಲೌಸ್ ಹೊಲಿಬೇಕಾಗತ್ತೆ. ಅವ್ರಿಗೆ ಫ್ರಂಟ್ ಡೀಪ್ ಎಷ್ಟು ಬೇಕು, ಬ್ಯಾಕ್ ಡೀಪ್ ಎಷ್ಟು ಬೇಕು, ಶೋಲ್ಡರಿನ ವಿಡ್ತು ಅಂದರೆ ಬ್ಲೌಸ್ ಹೊಲಿದ ಮೇಲೆ ಫಿನಿಶ್ ಆಗುತ್ತಲ್ಲ ಶೋಲ್ಡರು, ಅದೆಷ್ಟು ಬೇಕು ಎಲ್ಲವನ್ನು ಕೇಳಿಬಿಟ್ಟು ನೀವು ಮೆಷರ್ಮೆಂಟ್ ತೊಗೊಳ್ಬೇಕಾಗತ್ತೆ. ಫಸ್ಟು ಫುಲ್ ಲೆಂತನ್ನ ತೊಗೊಬೇಕು. ಫುಲ್ ಲೆಂತನ್ನ ಇಲ್ಲಿ ಸೆಂಟ್ರಿಂದನೂ ತೊಗೊತಾರೆ, ಸೈಡಿಂದನೂ ತೊಗೊಳ್ತಾರೆ. ನಾನು ಸೈಡಿಂದ ತೊಗೊಂಡು ತೋರಿಸ್ತಾ ಇದ್ದೀನಿ. ಎಲ್ಲಿಂದ ಅಳತೆ ತೊಗೊಬೇಕು ಅಂದರೆ ಈ ಭುಜ ಇರುತ್ತಲ್ಲ, ಭುಜದ ಮಧ್ಯಭಾಗದಿಂದ, ಅಥವಾ ಕಸ್ಟಮರು ಬಟ್ಟೆ ಹಾಕಿರ್ತಾರಲ್ಲ ಅಲ್ಲಿ ಸ್ಟಿಚ್ ಬಂದಿರುತ್ತೆ ನೋಡಿ, ಆ ಸ್ಟಿಚ್ಚಿಂದ ತೊಗೊಂಡ್ರು ನಡೆಯುತ್ತೆ. ಇಲ್ಲಿಂದ ಹಿಡಿದು ಎಷ್ಟು ಉದ್ದ ಬೇಕು ಅಂದ್ಬಿಟ್ಟು ಕಸ್ಟಮರ್ನ ಕೇಳಬೇಕು. ಸಾಮಾನ್ಯವಾಗಿ 12ರಿಂದ 14ರವರೆಗೂ ಬ್ಲೌಸ್ ಲೆಂತ್ ಇರುತ್ತೆ. ಈಗಿನ ಟ್ರೆಂಡಲ್ಲಿ ಅಂದರೆ ಲಂಗ ಹೊಲಿದು ಹಾಕೊಳ್ತಾರಲ್ಲ ಆ ಬ್ಲೌಸ್ಗಳಿಗೆ 15, 16ರವರೆಗೂ ತಗೊಳ್ತಾರೆ. ಫುಲ್ ಲೆಂತು ನನಗಿಲ್ಲಿ 14 ಇಂಚ್ ಬಂದಿದೆ. ಈ ಅಳತೆ ಮಾಡೋದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಲೆಂತನ್ನು ಲೆಂತ್ ಆಫ್ ಬ್ಲೌಸು ಅಥವಾ ಪೂರ್ಣ ಉದ್ದ ಅಂತ ಬರ್ಕೊಂಡ್ರು ನಡೆಯುತ್ತೆ. 14 ಇಂಚಿದೆ. ಶೋಲ್ಡರ್ನ ಮೆಷರ್ಮೆಂಟ್ ಮಾಡೋಣ. ಶೋಲ್ಡರ್ನ ಹೇಗೆ ಮೆಷರ್ಮೆಂಟ್ ಮಾಡೋದು ಅಂದರೆ, ಇಲ್ಲಿ ಕರ್ವ್ ಇರುತ್ತಲ್ಲ, ಆ ಕರ್ವಿಂದ ಈ ಕರ್ವ್ವರೆಗೂ ಟೇಪ್ ತಂದು ಮೆಷರ್ ಮಾಡಬೇಕು. ಶೋಲ್ಡರು ನಮಗಿಲ್ಲಿ 15 ಇಂಚ್ ಬರ್ತಾ ಇದೆ. ಈ ಎರಡು ಮೆಷರ್ಮೆಂಟ್ ಆದಮೇಲೆ ಬ್ಯಾಕ್ ಡೀಪನ್ನ ಮೆಷರ್ ಮಾಡ್ಕೊಳ್ಳೋಣ. ಇಲ್ಲಿ ಇಟ್ಕೊಂಡು ಕಸ್ಟಮರ್ನ ಕೇಳಬೇಕು ನಿಮ್ಗೆ ಎಷ್ಟುದ್ದ ಡೀಪ್ ಇರಲಿ ಅಂತ. ನಾನಿಲ್ಲಿ 11 ಇಂಚ್ ತೊಗೊತಾ ಇದ್ದೀನಿ. 14 ಇಂಚಿಗೆ 11 ಇಂಚು ಡೀಪ್ ತೊಗೊಳ್ತಾ ಇದ್ದೀನಿ. ಈ ರೀತಿ ಟೇಪನ್ನು ಮಡಚಿ ಮೆಷರ್ಮೆಂಟ್ ಮಾಡ್ಕೊಬೇಕು. ಬ್ಯಾಕ್ ನೆಕ್ ಡೀಪು 11 ಇಂಚು. ಈಗ ಆರ್ಮೋಲ್ ರೌಂಡ್ ತೊಗೊಳ್ಳೋಣ. ಆರ್ಮೋಲ್ ರೌಂಡನ್ನು ಈ ರೀತಿ ತೋಳಿನ ಸುತ್ತ ಟೇಪ್ ತಂದು ಮೆಷರ್ ಮಾಡ್ಕೊಬೇಕು. ಆರ್ಮೋಲ್ ರೌಂಡ್ ನನಗಿಲ್ಲಿ 16 ಇಂಚ್ ಬರ್ತಾ ಇದೆ. ಈಗ ಚೆಸ್ಟ್ ಮೆಷರ್ಮೆಂಟ್ಗಳನ್ನ ತೊಗೊಳ್ಳೋಣ. ಬ್ಲೌಸ್ಗೆ ನಾವಿಲ್ಲಿ 3 ಮೆಷರ್ಮೆಂಟ್ಗಳನ್ನ ತೊಗೊತೀವಿ. ಇದು ಅಪ್ಪರ್ ಚೆಸ್ಟು, ಚೆಸ್ಟು ವೇಸ್ಟು ಅಂದರೆ ಸೊಂಟದ ಬ್ಲೌಸ್ಗಳಿಗೆ ಎಲ್ಲಿಗೆ ಉದ್ದ ತೊಗೊಂಡಿರ್ತೀವೋ ಅಲ್ಲಿಗೆ ನಾವು ವೇಸ್ಟ್ನ ಸುತ್ತಳತೆ ತೊಗೊಬೇಕು. ಅಪ್ಪರ್ ಚೆಸ್ಟನ್ನ ಮೆಷರ್ ಮಾಡ್ತಾ ಇದ್ದೀವಿ. ಬ್ಲೌಸ್ಗಾದ್ರಿಂದ ಯಾವನು ಲೂಸ್ ಕೊಡೋದೇನು ಬೇಕಾಗಲ್ಲ. ಕಟಿಂಗ್ ಮಾಡಬೇಕಾದ್ರೆ ಅಥವಾ ಡ್ರಾಫ್ಟಿಂಗ್ ಮಾಡಬೇಕಾದ್ರೆ ನಾವು ಲೂಸ್ನೆಸ್ನ ಕೊಡ್ತೀವಿ. ಅಪ್ಪರ್ ಚೆಸ್ಟು ನಮಗೆ 37 ಬರ್ತಾ ಇದೆ. ಅಪ್ಪರ್ ಚೆಸ್ಟ್ ತೊಗೊಳ್ಬೇಕಾದ್ರೆ ಹಿಂದೆ ಟೇಪು ಈ ರೀತಿ ಬಂದಿರಬೇಕು. ಈಗ ಚೆಸ್ಟ್ ಮೆಷರ್ಮೆಂಟನ್ನು ತಗೊಳ್ಳೋಣ. ಚೆಸ್ಟ್ ಮೆಷರ್ಮೆಂಟನ್ನು ಅಷ್ಟೇ ಹಿಂದೆಗಡೆ ಒಂದು ಸುತ್ತು ಬಂದಿರಬೇಕು. ಟೇಪನ್ನ ಈ ರೀತಿ ಹಿಡಿದು ತೊಗೊಬೇಕು, ಕೆಳಗಡೆ ಜಾರ ಹಂಗೆ ತಗೊಳ್ಬಾರ್ದು. ಇಲ್ಲಿ ಡಮ್ಮಿ ಮೇಲೆ ಅಳತೆ ತೊಗೊಳ್ತಿರೋದ್ರಿಂದ ಎರಡು ಮೆಷರ್ಮೆಂಟು ಸೇಮ್ ಬರ್ತಾ ಇದೆ. ಅದಕ್ಕೆ ನಾನು 1 ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಚೆಸ್ಟ್ ಮೆಷರ್ಮೆಂಟು 38. ಈಗ ವೇಸ್ಟ್ ರೌಂಡನ್ನು ನೋಡೋಣ. ವೇಸ್ಟ್ ರೌಂಡು ಉದ್ದ ಎಲ್ಲಿಗೆ ತೊಗೊಂಡಿದ್ವೋ ಅಲ್ಲಿಗೆ ತೊಗೊಬೇಕು. 31 ಇಂಚು ಬರ್ತಾ ಇದೆ. ಅಪೆಕ್ಸ್ ಟು ಅಪೆಕ್ಸು ಮೆಷರ್ಮೆಂಟ್ ತೊಗೊಬೇಕು. ಈ ರೀತಿ ಹಿಡಿದು ಮೆಷರ್ಮೆಂಟ್ ತೊಗೊತಾ ಇದ್ದೀವಿ. ಇಲ್ಲಿ 7.5 ಬರ್ತಾ ಇದೆ. ಇದನ್ನು ಬಸ್ಟ್ ಪಾಯಿಂಟ್ ಕೂಡ ಅಂತ ಹೇಳ್ತೀವಿ. ಈಗ ಬಸ್ಟ್ ಪಾಯಿಂಟ್ ಲೆಂತನ್ನು ತೊಗೊಬೇಕು. ಇಲ್ಲಿಗೆ ಲೆಂತನ್ನು ತೊಗೊಬೇಕು. ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಲೆಂತನ್ನು ತೊಗೊಬೇಕು. 9.5 ಲೆಂತ್ ಬರ್ತಾ ಇದೆ. ಹಾಗೆ ಬ್ಲೌಸಲ್ಲಿ ಹಿಂದಿನ ಅಳತೆಗಿಂತ ಮುಂದಿನ ಅಳತೆ ತುಂಬ ಉದ್ದ ಆಗಿರುತ್ತೆ. ಏನಕ್ಕೆ ಅಂತಂದರೆ ಹಿಂದೆ ಫ್ಲ್ಯಾಟ್ ಆಗಿರುತ್ತೆ, ಮುಂದೆ ಕರ್ವ್ ಇರುತ್ತೆ. ಅದಕ್ಕೋಸ್ಕರ ಬ್ಯಾಕಲ್ಲಿ ಕಡಿಮೆ ಉದ್ದ ಇರುತ್ತೆ, ಫ್ರಂಟಲ್ಲಿ ಒಂದು ಅರ್ಧ ಇಂಚು ಅಥವಾ 1 ಇಂಚು ಎಕ್ಸ್ಟ್ರಾ ಇರುತ್ತೆ. ಅದು ಬಾಡಿ ಮೇಲೆ ಹಾಕಿದಾಗ ಕಾಣಲ್ಲ ನಮಗೆ, ಬ್ಲೌಸನ್ನ ಹಾಗೆ ನೋಡಿದಾಗ ಕಾಣುತ್ತೆ. ಅದು ಏನಕ್ಕೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ. 14 ಇಂಚು ನಮಗೆ ಉದ್ದ ತಗೊಂಡಿದ್ವಿ ನೋಡಿ, 15 ಇಂಚ್ವರೆಗೂ ಬರುತ್ತೆ. ಈಗ ಸ್ಲೀವ್ ಲೆಂತನ್ನು ತಗೊಳ್ಳೋಣ. ಇದರ ಸ್ಲೀವ್ ಇಲ್ಲ, ಆದರೆ ನಾನು ಸುಮ್ಮನೆ ಲೆಂತ್ ತೆಗೆದು ತೋರಿಸ್ತಾ ಇದ್ದೀನಿ. ಸ್ಲೀವ್ ಲೆಂತನ್ನು 11 ಇಂಚ್ ತೊಗೊತಾ ಇದ್ದೀನಿ. ಹಾಗೆ ಸ್ಲೀವ್ ರೌಂಡನ್ನು ನಮ್ಮ ತೋಳಿರುತ್ತಲ್ಲ, ಆ ತೋಳಿನ ಸುತ್ತ ತಂದು ಒಂದು ಅಳತೆ ತೊಗೊತೀವಿ. ಅದು 12 ಬರ್ತಾ ಇದೆ. 11 ಉದ್ದ, ಹಾಗೆ ಸ್ಲೀವ್ ರೌಂಡು 12 ಬರ್ತಾ ಇದೆ. ಫ್ರೆಂಡ್ಸ್, ಇವಿಷ್ಟು ಬ್ಲೌಸ್ಗೆ ಬೇಕಾಗಿರೋಂತಹ ಮೆಷರ್ಮೆಂಟ್ಗಳು. ಇದನ್ನು ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಮುಂದಕ್ಕೂ ಅನುಕೂಲ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪೇಪರ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೀತಿ ನೀವು ಸಹ ಯಾವುದಾದ್ರೂ ಒಂದು ಬಾಡಿ ಮೆಷರ್ಮೆಂಟು ತೊಗೊಂಡು ಬರೆದಿಟ್ಕೊಳ್ಳಿ. ನಿಮ್ಮದೇ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಹಾಕ್ಕೊಂಡ್ರೆ ನಿಮಗೆ ಗೊತ್ತಾಗಲ್ಲ ಯಾವುದ್ರಲ್ಲಿ ತಪ್ಪು ಮಾಡಿದ್ದೀನಿ ಅಥವಾ ಕಟ್ಟಿಂಗ್ ಸರಿಗೆ ಬಂದಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗಲ್ಲ. ಯಾರ್ದಾದ್ರೂ ಬೇರೆಯವ್ರದ್ದು ಮೆಷರ್ಮೆಂಟ್ ತೆಗೆದು ಬರೆದಿಟ್ಕೊಳ್ಳಿ.
ಈ ಮೆಷರ್ಮೆಂಟ್ಗಳನ್ನ ಉಪಯೋಗಿಸ್ಕೊಂಡು ಡ್ರಾಫ್ಟಿಂಗ್ ಮಾಡೋದನ್ನ ಹೇಳ್ಕೊಡ್ತೀನಿ. ಕನ್ಸ್ಟ್ರಕ್ಷನ್ ಮುಖಾಂತರನೇ ಡ್ರಾಫ್ಟಿಂಗ್ ಹೇಗೆ ಮಾಡೋದು, ಹಾಗೆ ಪೇಪರ್ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಕನ್ಸ್ಟ್ರಕ್ಷನ್ ಮುಖಾಂತರನೇ ನೀವು ಡ್ರಾಫ್ಟಿಂಗ್ ಮಾಡಿದ್ರೆ ನೀವು ಯಾವುದೇ ಮೆಷರ್ಮೆಂಟಿಗೆ ಬೇಕಾದ್ರೂ ನೀವು ಕಟಿಂಗ್ ಮಾಡ್ಕೊಬೋದು. ಇದನ್ನು ಒಂದು ರೆಕಾರ್ಡಲ್ಲಿ ಬರೆದಿಟ್ಕೊಂಡು ಈ ಮೆಷರ್ಮೆಂಟ್ ಬದಲಿಗೆ ಬೇರೆ ಮೆಷರ್ಮೆಂಟ್ಗಳನ್ನ ಬರ್ಕೊಂಡು ಕಟಿಂಗ್ ಮಾಡ್ಬೋದು. ಪ್ರತಿಯೊಂದು ಅಳತೆಗೂ ಈ ರೀತಿ ಕನ್ಸ್ಟ್ರಕ್ಷನ್ ಏನು ಬರ್ಕೊಳ್ಬೇಕಾಗಲ್ಲ. ಒಂದು ಸತಿ ಬರ್ಕೊಂಡ್ರೆ ಆ ಮೆಷರ್ಮೆಂಟನ್ನು ಚೇಂಜ್ ಮಾಡ್ತಾ ಹೋದರೆ ನಿಮಗೆ ಕಟಿಂಗು ಮಾಡ್ಕೊಬೋದು. ಆ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಶೇರ್ ಮಾಡಿ. ಈ ವಿಡಿಯೋದಿಂದ ನಿಮಗೆ ಅನುಕೂಲ ಆದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.